ಕನ್ನಡ ವಿಷಯ ಎತ್ಕೊಂಡು ಅವಾಗವಾಗ ಈ ಥರದ ಪುಂಡಾಟಿಕೆ ಮಾಡ್ತಾರೆ. ಅಲ್ಲಿ ಈ ಪುಂಡಾಟಿಕೆಯ ಮುಖಾಂತರನೇ ರಾಜಕಾರಣ ಮಾಡುವಂಥ ಒಂದು ವರ್ಗ ಇದೆ. ನಾನು ಮೊಟ್ಟ ಮೊದಲು ಆ ಕಂಡಕ್ಟರು ದಿಟ್ಟವಾಗಿ ಕನ್ನಡ ಮಾತಾಡ್ತೀನಿ ಅಂತೇಳಿ ಹೇಳಿದ್ದ ಅವ್ನಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಅವನ ಪರವಾಗಿ ರಾಜ್ಯ ಸರ್ಕಾರ ನಿಲ್ಲಬೇಕು. ಅದರ ತದ್ದ ವಿರುದ್ಧವಾಗಿ ಅವನ ಮೇಲೆ ಪಕ್ಸೋ ಕೇಸೇನು ಹಾಕಿದ್ದಾರೆ, ಇದನ್ನು ಕೂಡಲೇ ಹಿಂತಕ್ಕೋಬೇಕು. ರಾಜ್ಯ ಸರ್ಕಾರ ಕನ್ನಡದ ಬಗ್ಗೆ ಭಾಳ ಮಾತನಾಡುವಂಥ ಸರ್ಕಾರ ಕನ್ನಡಿಗನ ಪರವಾಗಿ ನಿಲ್ತದೋ ಇಲ್ಲ ಅನ್ನುವಂಥ ಒಂದು ಪರೀಕ್ಷೆ. ಇವತ್ತು ಮಂತ್ರಿಗಳ ಭಾಷೆನೂ ಕೂಡ ಕೇಳಿದ್ವಿ, ಹಂಗಾಗಬಾರ್ದಾಗಿತ್ತು, ನಾವೆಲ್ಲರೂ ಒಂದೇ. ಈ ಥರದ ಮೃದು ಧೋರಣೆ ಕನ್ನಡ ಕನ್ನಡಿಗರಿಗೆ ಹಿತಕ್ಕೆ ಮಾರಕವಾಗಿರುವಂಥ ಕನಿಷ್ಠ ಬುದ್ಧಿ ಆದ್ರೂ ಮಂತ್ರಿಗಳಿಗಿರಬೇಕಾಯ್ತು. ಇವರೆಲ್ಲೋ ಮರಾಠಿ ಮಾತಾಡೋರು ಮುಲಾಜಿಗೆ ಬಿದ್ದಿದ್ದಾರೆ ಅಂತ ನನಗೆ ಅನಿಸ್ತಾ ಇದೆ. ಇದು ಅತ್ಯಂತ ಖಂಡನೀಯ. ಕನ್ನಡ ಚಳುವಳಿಗಾರರು ಹೋರಾಟ ಮಾಡ್ತಾ ಇದ್ದಾರೆ, ಅದಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ. ಅಷ್ಟೇ ಅಲ್ಲ, ರಾಜ್ಯ ಸರ್ಕಾರ ಮಹಾರಾಷ್ಟ್ರ ಸರ್ಕಾರ ಜೊತೆಗೆ ಮಾತನಾಡಬೇಕು, ಈ ಪುಂಡಾಟಿಕೆ ನಿಲ್ಲಿಸಕ್ಕೆ ಹೇಳಬೇಕು. ಇವತ್ತು ಎರಡು ರಾಜ್ಯಗಳ ಜನರ ಮಧ್ಯೆ ಒಂದು ಸೌಹಾರ್ದತೆ ಇದೆ. ನೂರಾರು ಬಸ್ಗಳು ಹೋಗ್ತವೆ, ಆ ಕಡೆನೂ ಈ ಕಡೆನೇ ಬರ್ತವೆ. ಮಹಾರಾಷ್ಟ್ರ ಸರ್ಕಾರಕ್ಕೆ ಮತ್ತು ಅಲ್ಲಿ ಜನರಿಗೆ ಸ್ಪಷ್ಟವಾದಂಥ ನಿರ್ದೇಶನ ಕೊಡಬೇಕು. ನಮ್ಮ ಬಸ್ಸುಗಳನ್ನು ಸುರಕ್ಷಿತವಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ಮದು, ನಿಮ್ಮ ಬಸ್ಸುಗಳನ್ನು ನೋಡ್ಕೊಳ್ಳೋದು ನಮ್ಮದು. ಇಲ್ಲದೇ ಇದ್ದರೆ ಮುಂದಿನ ದಿನಗಳಲ್ಲಿ ಭಾಳಷ್ಟು ರೀತಿಯಲ್ಲಿ ಜನರ ಮಧ್ಯೆ ಸಂಘರ್ಷ ಆಗೋದಕ್ಕೆ ಮಹಾರಾಷ್ಟ್ರ ಕಾರಣ ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ಹೇಳಬೇಕು. ಆ ಮಾತು ಇದುವರೆಗೂ ಹೇಳಿಲ್ಲ ಈ ಸರ್ಕಾರದಲ್ಲಿ. ಮುಖ್ಯಮಂತ್ರಿಗಳಾಗಲಿ ಉಪಮುಖ್ಯಮಂತ್ರಿಗಳಾಗಲಿ ಮಹಾರಾಷ್ಟ್ರ ಸರ್ಕಾರಕ್ಕೆ ಮಾತನಾಡುವಂಥ ಒಂದು ಕೆಲಸವನ್ನೇ ಮಾಡಿಲ್ಲ. ಕನ್ನಡ ರಕ್ಷಣೆ ಹೇಗೆ ಮಾಡ್ತಾರೆ? ಅದಕ್ಕೆ ಕೂಡಲೇ ಆ ಕೆಲಸ ಮಹಾರಾಷ್ಟ್ರ ಸರ್ಕಾರ ಟು ಸರ್ಕಾರ ಮಾತಾಡಬೇಕು ಮತ್ತು ಆ ಪುಂಡ್ರಿಗೆ ಎಚ್ಚರಿಕೆ ಕೊಡಬೇಕು.
ಸರ್, MS ಮುಖಂಡ ಶುಭಂ ಶೆಳಕೆ ಹೇಳ್ತಾನೆ, ಒಂದು ವಿಡಿಯೋ ರಿಲೀಸ್ ಮಾಡ್ತಾನೆ, ಆತನ ಪರವಾಗಿ ನಿಂತಂತ ಕನ್ನಡ ಪರ ಹೋರಾಟಗಾರರು ನಾಲಾಯಕ್ ಅನ್ನುವಂಥ ಪದಗಳನ್ನು ಬಳಸ್ತಾರೆ. ಆತನ ಮೇಲೆ ಕೇಸ್ ಆಗಲ್ಲ, ಕನ್ನಡ ಪರ ಹೋರಾಟಗಾರರನ್ನ ಅರೆಸ್ಟ್ ಮಾಡುವಂಥ ಕೆಲಸ ಮಾಡ್ತಾರೆ. ಈ ರಾಜಕೀಯ ಲೆಕ್ಕಾಚಾರ ಯಾವಾಗ ಹೋಗುತ್ತೆ?
ಈಗ ನೋಡಿ, ಹಿಂದೆ ಇಂಥ ನಮ್ಮ ಸರ್ಕಾರ ನಡೆದಾಗ ಒಂದು ಪ್ರಕರಣ ನಡೀತು. ಆ ಕೂಡಲೇ ನಾವು ಕ್ರಮ ತೆಗೆದುಕೊಂಡ್ವಿ.
ಮತ್ತಿ ಬೆಳೆಯೋದು
ಕೂಡಲೇ ಕ್ರಮ ತೆಗೆದುಕೊಂಡ್ವಿ, ನಿಂತೋಯ್ತು. ಇವತ್ತು ನಾನು ಹೇಳ್ತಿದ್ದೀನಿ, ಸರ್ಕಾರ ಬಿಗಿ ಕ್ರಮ ತೆಗೆದುಕೊಂಡ್ರೆ ಇಂಥ ಏನು ಜೊಳ್ಳು ಹೇಳಿಕೆ ಕೊಡುವಂಥ ಪೇಪರ್ ಟ್ರ್ಯಾಕರ್ಗಳಿಗೆ ಸರಿಯಾಗಿ ಮನೆ ಕಳಿಸ್ಬೋದು. ಕನ್ನಡಿಗರಿಗೆ ನಾಲಾಯಕ್ ಅನ್ನೋನು ಕನ್ನಡ ನೆಲದಲ್ಲಿ ನೀರು ಮಣ್ಣು ಅದೇ ಇದ್ದು ಅವನು ಇಲ್ಲಿ ಇರಬಾರ್ದು, ಅವನು ಗಡಿಪಾರು ಮಾಡು.
BELAGAVI ಯಲ್ಲಿ.
ಸರ್, ಈಗ
ಹಾಂ,
ಗ್ಯಾರಂಟಿಗಳಿಗೆ ಹಣ ಹೊಂದಿಸ್ತೀವಿ, ದಲಿತ ಏನು SC ST ನಿಗಮಗಳಿಗೆ ಏನು ಮೀಸಲಿಟ್ಟಿತ್ತಲ್ಲ 354 ಕೋಟಿ ಏನು ಮೀಸಲಿಟ್ಟಿತ್ತು, ಅದರಲ್ಲಿ ಬರೀ 84 ಕೋಟಿ ಹಣವನ್ನು ಮಾತ್ರ ರಿಲೀಸ್ ಮಾಡಿ.
ನಾನೀಗಾಗಲೇ ಮೊನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದೇನೆ. ಸಾಮಾಜಿಕ ನ್ಯಾಯ ಬಗ್ಗೆ ಭಾಳಷ್ಟು ಮಾತನಾಡುವಂಥ ಸರ್ಕಾರ ಸಾಮಾಜಿಕವಾಗಿ ಅನ್ಯಾಯ ಮಾಡ್ತಾ ಇದೆ SC ST OBC ಜನಕ್ಕೆ. ಮೊದಲನೇದಾಗಿ SCP TSP ಇದ್ದ ಹಣವನ್ನೇ ಅದರಿಂದ ಡೈವರ್ಟ್ ಮಾಡಿ ಗ್ಯಾರಂಟಿಗಳಿಗೆ ಬಳಕೆ ಮಾಡಿದ್ದಾರೆ. 25,000 ಕೋಟಿ ಈಗಾಗಲೇ 2 ವರ್ಷದಲ್ಲಿ ಹೋಗಿದೆ. ಈ ವರ್ಷ ಇನ್ನೊಂದು 15,000 ಕೋಟಿ ತೆಗಿತಾರೆ. 3 ವರ್ಷದಲ್ಲಿ 40,000 ಕೋಟಿ SC ST ಜನಕ್ಕೆ ಅವರ ಅಭಿವೃದ್ಧಿಗೆ ಮೀಸಲಿಟ್ಟಿರುವಂಥದ್ದು, ಅವರ ಕಾರ್ಯಕ್ರಮಕ್ಕೆ ಮೀಸಲಿಟ್ಟಿದ್ದು, ಅವ್ರ ಕೇರಿಗಳ ಅಭಿವೃದ್ಧಿ ಇರ್ಬೋದು, ಅವ್ರಿಗೆ ಹಣಕಾಸಿನ ನೆರವು ಕೊಡೋದಿರ್ಬೋದು, ಸ್ಕಾಲರ್ಶಿಪ್ ಇರ್ಬೋದು, ಜಮೀನು ಕೊಂಡ್ಕೊಳ್ಳೋದಿರ್ಬೋದು, ಗಂಗಾ ಕಲ್ಯಾಣ ಇರ್ಬೋದು, ಎಲ್ಲ ಯೋಜನೆ ಕಡಿತ ಆಗಿದೆ. ಅಷ್ಟೇ ಅಲ್ಲ, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ನಲ್ಲಿ ಬರುವಂಥ ನಿಗಮಗಳೇನಿದ್ದಾವೆ, ನಿಗಮಕ್ಕೆ ಆ್ಯಸ್ it is ಹಣ ಕಡಿಮೆ ಇಟ್ಟಿದ್ರು. ಈ ವರ್ಷ ಕಡಿಮೆ ಇಟ್ಟ ಹಣದಲ್ಲಿ ಬರೀ 25% ಮಾತ್ರ ರಿಲೀಸ್ ಮಾಡಿದ್ದಾರೆ. ಈಗಾಗಲೇ ಮಾರ್ಚ್ ತಿಂಗಳು ಬಂತು. ಸಾಮಾಜಿಕ ನ್ಯಾಯ ಬಗ್ಗೆ ಮಾತನಾಡುವಂಥವ್ರನ್ನ ಏನು ಸಾಮಾಜಿಕ ನ್ಯಾಯದ ಬಗ್ಗೆ ಹೋರಾಟ ಮಾಡ್ತೀವಿ ಅಂತಾರೆ ಮತ್ತು ಅದರ ಬಗ್ಗೆ ಸಮಾವೇಶ ಮಾಡಬೇಕು ಅಂತ ಏನು ಹೇಳ್ತಾರೆ. ಫಸ್ಟು ಅವರ ಸರ್ಕಾರದಲ್ಲಿ ಆ ಜನಾಂಗಕ್ಕೆ ಅವರ ಅಭಿವೃದ್ಧಿಗೆ ಹಣ ಬಿಡುಗಡೆ ಮಾಡಿಸ್ಲಿ, ಅಂದರೆ ಅದ್ರ ಪರವಾಗಿ ಮಾತನಾಡುವಂಥ ಹಕ್ಕಿದೆ.
ಆ ನೈತಿಕತೆನೇ ಇಲ್ವಾ ಸರ್? ಮಾತಾಡೋ ಹಕ್ಕಿಲ್ವಲ್ಲ ಸಾಮಾಜಿಕ ನ್ಯಾಯದ ಬಗ್ಗೆ?
ನಾನೇನು ಹೇಳಿದೆ, ನೀನು ನನ್ನ ಬಾಯಲ್ಲಿ ಶಬ್ದ ತುಂಬಬೇಡ, ಫಸ್ಟು ಬಿಡುಗಡೆ ಮಾಡಲಿ. ಬಿಡುಗಡೆ ಮಾಡದೆ ಹೊರತು ಆ ಸಾಮಾಜಿಕ ನ್ಯಾಯ ಬಗ್ಗೆ ಮಾತನಾಡುವ ಯಾವುದೇ ಹಕ್ಕಿಲ್ಲ.
ಈ ಬ್ಯಾಕ್ಲಾಗ್ ಹುದ್ದೆಗಳ ನೇಮಕಾತಿ ಯಾರು ನೇಮಕಾತಿ ಮಾಡಿಲ್ಲ, ಆ ಇಲಾಖೆ ಮುಖ್ಯಸ್ಥರನ್ನು ಹೊಣೆಗಾರನಾಗಿ ಮಾಡ್ತಾರೆ.
ನೋಡಿ, ಒಂದು ಸರ್ಕಾರವಾಗಿ ಬ್ಯಾಕ್ಲಾಗ್ ಇರೋದು ಇವತ್ತಲ್ಲ, ಹಲವಾರು ದಶಕಗಳಿಂದ ಇದೆ. ಅದನ್ನು ಮಾಡುವಂಥ ಕೆಲಸ ಕ್ಯಾಬಿನೆಟ್ ಮಾಡಬೇಕು. ಕ್ಯಾಬಿನೆಟ್ ಸಚಿವರ ಜವಾಬ್ದಾರಿ ಅದು. ಕ್ಯಾಬಿನೆಟ್ ಮಾಡುವ ಜವಾಬ್ದಾರಿಯನ್ನು 20 ವರ್ಷ 30 ವರ್ಷದಿಂದ ಬ್ಯಾಕ್ಲಾಗ್ ಇರುವಂಥ ಈಗಿನ ಅಧಿಕಾರಿಗಳ ಮೇಲೆ ಕ್ರಮ ತೆಗೆದುಕೊಳ್ಳೋದು ಹೆಂಗೆ ಸಾಧ್ಯ? ಅಷ್ಟಾದರೂ ಅರ್ಥ ಆಗ್ಬೇಕಲ್ವ? ಓವರಾಲ್ ಬ್ಯಾಕ್ಲಾಗದ ಪಾಲಿಸಿ ಏನಿದೆ, ಆ ಪಾಲಿಸಿಯನ್ನು ಇಂಪ್ಲಿಮೆಂಟ್ ಮಾಡುವಂಥ ಜವಾಬ್ದಾರಿ ಕ್ಯಾಬಿನೆಟ್ಗಿದೆ, ಅವ್ರು ಮಾಡಬೇಕು.
ಸರ್, ಬಳ್ಳಾರಿಯಲ್ಲಿ ಅರಣ್ಯ ಇಲಾಖೆ ಒಪ್ಪಿಗೆ
ಸಾಕು ಬಿಡಪ್ಪ, ನೀ ಬೆಳ್ಳಾರಿಗೆ ಹೇಳ್ತೀನಿ ನಾನು. ನಡಿ.
ಅರಣ್ಯ ಇಲಾಖೆ ಒಪ್ಪಿಗೆ ಕೊಡ್ತಿದ್ರು, ಅಲ್ಲಿ ಗಣಿಗೆ ಅವಕಾಶ ಮಾಡಿಕೊಡ್ತಾರೆ.
ಈ ಸರ್ಕಾರ ಗಣಿ ದನಿಯ ಪರವಾಗಿರುವಂಥದ್ದು ಸಾಕ್ಷಿ.